ಚೋಳರ ಸಾಮ್ರಾಜ್ಯವು ದಕ್ಷಿಣ ಭಾರತದ ಇತಿಹಾಸದಲ್ಲಿ ಒಂದು ಪ್ರಮುಖ ಮತ್ತು ಶಕ್ತಿಶಾಲಿ ರಾಜವಂಶವಾಗಿತ್ತು. ಇವರ ಆಳ್ವಿಕೆಯು ಶತಮಾನಗಳ ಕಾಲ ವಿಸ್ತರಿಸಿದೆ ಮತ್ತು ಅವರ ಇತಿಹಾಸವನ್ನು ಸ್ಥೂಲವಾಗಿ ನಾಲ್ಕು ಅವಧಿಗಳಾಗಿ ವಿಂಗಡಿಸಬಹುದು. 1. ಸಂಗಮ ಅವಧಿಯ ಚೋಳರು, ಕ್ರಿಪು 3ನೇ ಶತಮಾನದಿಂದ ಕ್ರಿಶ 3ನೇ ಶತಮಾನದವರೆಗೆ. ಚೋಳರ ಬಗ್ಗೆ ಕ್ರಿಪು 3ನೇ ಶತಮಾನದ ಅಶೋಕನ ಶಿಲಾಶಾಸನಗಳು ಮತ್ತು ಪ್ರಾಚೀನ ತಮಿಳು ಸಂಗಮ ಸಾಹಿತ್ಯದಲ್ಲಿ ಉಲ್ಲೇಖಗಳಿವೆ. ಈ ಅವಧಿಯ ಪ್ರಮುಖ ದೊರೆಗಳಲ್ಲಿ ಕರಿಕಾಲ ಚೋಳನು ಸೇರಿದ್ದಾನೆ. ಈತನು ಕಾವೇರಿ ನದಿಗೆ ಅಣೆಕಟ್ಟು ಕಟ್ಟಿಸಿ ಕೃಷಿಗೆ ಉತ್ತೇಜನ ನೀಡಿದ್ದನು ಎಂದು ಹೇಳಲಾಗುತ್ತದೆ. ಈ ಅವಧಿಯ ನಂತರ ಚೋಳರು ಸ್ವಲ್ಪ ಕಾಲ ಅಜ್ಞಾತವಾಗಿ ಉಳಿದಿದ್ದರೂ ಪಲ್ಲವರು ಮತ್ತು ಪಾಂಡ್ಯರ ಪ್ರಾಬಲ್ಯ ಹೆಚ್ಚಾಗಿತ್ತು. 2. ಮಧ್ಯಕಾಲೀನ ಚೋಳರ ಉದಯ, ಕ್ರಿಶ 9ನೇ ಶತಮಾನ. ಚೋಳ ಸಾಮ್ರಾಜ್ಯವು ಪುನರುತ್ಥಾನಗೊಂಡಿದ್ದು ಕ್ರಿಶ 848ರಲ್ಲಿ ವಿಜಯಾಲಯ ಚೋಳನಿಂದ. ಪಲ್ಲವರು ಮತ್ತು ಪಾಂಡ್ಯರ ನಡುವಿನ ಸಂಘರ್ಷವನ್ನು ಬಳಸಿಕೊಂಡು ವಿಜಯಾಲಯನು ಮುತ್ತರಾಯರಿಂದ ತಂಜಾವೂರನ್ನು ವಶಪಡಿಸಿಕೊಂಡು ಚೋಳ ಸಾಮ್ರಾಜ್ಯದ ಅಡಿಪಾಯ ಹಾಕಿದನು. ತಂಜಾವೂರು ಅವರ ರಾಜಧಾನಿಯಾಯಿತು. ವಿಜಯಾಲಯನ ನಂತರ ಅವನ ಮಗ ಆದಿತ್ಯ ಐ ಕ್ರಿಶ 871ರಿಂದ 907 ಅಧಿಕಾರಕ್ಕೆ ಬಂದನು. ಈತನು ಪಲ್ಲವ ರಾಜ ಅಪರಾಜಿತನನ್ನು ಸೋಲಿಸಿ ಪಲ್ಲವರ ಸಾಮ್ರಾಜ್ಯಕ್ಕೆ ಅಂತ್ಯ ಹಾಡಿದನು ಮತ್ತು ತೊಡೈಮಂಡಲಮನ್ನು ಚೋಳ ಸಾಮ್ರಾಜ್ಯಕ್ಕೆ ಸೇರಿಸಿಕೊಂಡನು. 3. ಸಾಮ್ರಾಜ್ಯಶಾಹಿ ಚೋಳರ ಸುವರ್ಣಯುಗ, ಕ್ರಿಶ 9ನೇ ಶತಮಾನದ ಅಂತ್ಯದಿಂದ 12ನೇ ಶತಮಾನದ ಅಂತ್ಯದವರೆಗೆ. ಈ ಅವಧಿಯು ಚೋಳ ಸಾಮ್ರಾಜ್ಯದ ಅತ್ಯಂತ ವೈಭವದ ಕಾಲವಾಗಿತ್ತು. ಪರಾಂತಕ ಐ ಕ್ರಿಶ 907ರಿಂದ 955. ಈತನು ಮಧುರೈಕೊಂಡ ಎಂಬ ಬಿರುದನ್ನು ಪಡೆದನು. ಪಾಂಡ್ಯರು, ಚೇರರು, ಬಾಣರನ್ನು ಸೋಲಿಸಿ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸಿದನು. ಇವನ ಕಾಲದಲ್ಲಿ ಕ್ರಿಶ 949ರಲ್ಲಿ ಟೆಕ್ಕೊಳಂ ಕದನದಲ್ಲಿ ರಾಷ್ಟ್ರಕೂಟರ ಮೂರನೇ ಕೃಷ್ಣನಿಂದ ಸೋತನು. ಚಿದಂಬರಂ ದೇವಾಲಯಕ್ಕೆ ಚಿನ್ನದ ಲೇಪನ ಮಾಡಿಸಿದನು. ಇವನ ಉತ್ತರ ಮೇರೂರು ಶಾಸನವು ಚೋಳರ ಗ್ರಾಮಾಡಳಿತದ ಬಗ್ಗೆ ಪ್ರಮುಖ ಮಾಹಿತಿಯನ್ನು ನೀಡುತ್ತದೆ. ರಾಜರಾಜ ಚೋಳ ಐ ಕ್ರಿಶ 9851014 ಚೋಳ ಸಾಮ್ರಾಜ್ಯದ ಅತ್ಯಂತ ಪ್ರಸಿದ್ಧ ದೊರೆಗಳಲ್ಲಿ ಒಬ್ಬನು. ಇವನು ಚೇರರು, ಪಾಂಡ್ಯರು, ಸಿಂಹಳದ ಮೇಲೆ ದಾಳಿ ಮಾಡಿ ವಿಜಯ ಸಾಧಿಸಿದನು. ಶ್ರೀಲಂಕಾದ ಉತ್ತರ ಭಾಗವನ್ನು ಗೆದ್ದುಕೊಂಡು ಮುಮ್ಮಡಿ ಚೋಳ ಮಂಡಲ ಎಂದು ಹೆಸರಿಸಿದನು. ಮಾಲ್ಡೀವ್ಸ್ ದ್ವೀಪಗಳನ್ನು ಸಹ ವಶಪಡಿಸಿಕೊಂಡನು. ಇವನು ತಂಜಾವೂರಿನಲ್ಲಿ ಭವ್ಯವಾದ ಬೃಹದೀಶ್ವರ ದೇವಾಲಯವನ್ನು ನಿರ್ಮಿಸಿದನು. ಇದು ಚೋಳ ವಾಸ್ತುಶಿಲ್ಪದ ಒಂದು ಮಹಾನ್ ಉದಾಹರಣೆಯಾಗಿದೆ. ರಾಜೇಂದ್ರ ಚೋಳ ಐ ಕ್ರಿಶ 1014ರಿಂದ 1044 ರಾಜರಾಜ ಚೋಳನ ಮಗ. ಇವನು ಚೋಳ ಸಾಮ್ರಾಜ್ಯವನ್ನು ಇನ್ನಷ್ಟು ವಿಸ್ತರಿಸಿದನು. ಉತ್ತರದಲ್ಲಿ ಗಂಗಾ ನದಿಯವರೆಗೂ ದಂಡಯಾತ್ರೆ ಕೈಗೊಂಡು ಪಾಟಲಿಪುತ್ರದ ಪಾಲ ಮತ್ತು ಮಹಿಪಾಲರನ್ನು ಸೋಲಿಸಿ ಗಂಗೈಕೊಂಡ ಚೋಳ ಎಂಬ ಬಿರುದನ್ನು ಪಡೆದನು. ಈ ವಿಜಯದ ಸ್ಮರಣಾರ್ಥವಾಗಿ ಗಂಗೈಕೊಂಡ ಚೋಳಪುರಂ ಎಂಬ ಹೊಸ ರಾಜಧಾನಿಯನ್ನು ನಿರ್ಮಿಸಿದನು ಮತ್ತು ಅಲ್ಲಿ ಗಂಗೈಕೊಂಡ ಚೋಳೇಶ್ವರ ದೇವಾಲಯವನ್ನು ಕಟ್ಟಿಸಿದನು.
ಬಂಗಾಳ ಕೊಲ್ಲಿಯನ್ನು ದಾಟಿ ಶ್ರೀವಿಜಯ ಸಾಮ್ರಾಜ್ಯದ ಮಲಯ, ಸುಮಾತ್ರ, ಜಾವಾ ಮೇಲೆ ನೌಕಾ ದಾಳಿ ನಡೆಸಿ ವಿಜಯ ಸಾಧಿಸಿದನು. ಇದು ಇವನ ನೌಕಾ ಸಾಮರ್ಥ್ಯಕ್ಕೆ ಸಾಕ್ಷಿಯಾಗಿದೆ. ಇವನು ಉತ್ತಮ ಆಡಳಿತಗಾರ ಹಾಗೂ ವಿದ್ಯಾಪೋಷಕನೂ ಆಗಿದ್ದನು. 4. ಚೋಳ ಸಾಮ್ರಾಜ್ಯದ ಅವನತಿ. ಕ್ರಿಶ. 12ನೇ ಶತಮಾನದ ಅಂತ್ಯದಿಂದ 13ನೇ ಶತಮಾನದವರೆಗೆ. ರಾಜೇಂದ್ರ ಚೋಳನ ನಂತರ ಬಂದ ರಾಜಾಧಿರಾಜ ರಾಜೇಂದ್ರ ಎರಡು ಮತ್ತು ವೀರರಾಜೇಂದ್ರ ಮುಂತಾದ ದೊರೆಗಳು ತಮ್ಮ ಸಾಮ್ರಾಜ್ಯವನ್ನು ಕಾಪಾಡಿಕೊಳ್ಳಲು ಪ್ರಯತ್ನಿಸಿದರು. ಆದರೆ ಕ್ರಿಶ. 12ನೇ ಶತಮಾನದ ಅಂತ್ಯದ ವೇಳೆಗೆ ಚೋಳರ ಪ್ರಭಾವವು ಕ್ರಮೇಣ ಕಡಿಮೆಯಾಗಲು ಪ್ರಾರಂಭಿಸಿತು. ಪಾಂಡ್ಯರು, ನಿರ್ದಿಷ್ಟವಾಗಿ ಮಾರವರ್ಮನ್ ಸುಂದರ ಪಾಂಡ್ಯನ್ ಎರಡು ಮತ್ತು ಹೊಯ್ಸಳರಂತಹ ಪ್ರಾದೇಶಿಕ ಶಕ್ತಿಗಳ ಉದಯದಿಂದ ಚೋಳ ಸಾಮ್ರಾಜ್ಯವು ದುರ್ಬಲವಾಯಿತು. 13ನೇ ಶತಮಾನದ ಆರಂಭದಲ್ಲಿ ಪಾಂಡ್ಯರ ಪ್ರಬಲ ಉದಯವು ಚೋಳರ ಸಂಪೂರ್ಣ ಪತನಕ್ಕೆ ಕಾರಣವಾಯಿತು. ಕೊನೆಯ ಚೋಳ ದೊರೆ ರಾಜೇಂದ್ರ ಮೂರು ಕ್ರಿಶ. 1246ರಿಂದ 1279 ನಂತರ ಚೋಳ ಸಾಮ್ರಾಜ್ಯವು ಸಂಪೂರ್ಣವಾಗಿ ಅವನತಿ ಹೊಂದಿತು. ಚೋಳರ ಕೊಡುಗೆಗಳು. ಆಡಳಿತ: ಚೋಳರು ಒಂದು ಉತ್ತಮ ಕೇಂದ್ರೀಕೃತ ಆಡಳಿತ ವ್ಯವಸ್ಥೆಯನ್ನು ಹೊಂದಿದ್ದರು. ಗ್ರಾಮ ಮಟ್ಟದಲ್ಲಿ ಸ್ವಯಮಾಡಳಿತ, ಸ್ಥಳೀಯ ಸ್ವಯಮಾಡಳಿತಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಿದ್ದರು. ಉತ್ತರ ಮೇರೂರು ಶಾಸನವು ಗ್ರಾಮ ಸಭೆಗಳ ಕಾರ್ಯನಿರ್ವಹಣೆಯ ಬಗ್ಗೆ ವಿವರವಾದ ಮಾಹಿತಿಯನ್ನು ನೀಡುತ್ತದೆ. ವಾಸ್ತುಶಿಲ್ಪ ಮತ್ತು ಶಿಲ್ಪಕಲೆ: ಚೋಳರು ದ್ರಾವಿಡ ಶೈಲಿಯ ದೇವಾಲಯಗಳನ್ನು ನಿರ್ಮಿಸುವುದರಲ್ಲಿ ಮಹತ್ವದ ಕೊಡುಗೆ ನೀಡಿದ್ದಾರೆ. ತಂಜಾವೂರಿನ ಬೃಹದೀಶ್ವರ ದೇವಾಲಯ, ಗಂಗೈಕೊಂಡ ಚೋಳಪುರಂ ದೇವಾಲಯ ಮತ್ತು ದಾರಾಸುರಂನ ಐರಾವತೇಶ್ವರ ದೇವಾಲಯಗಳು ಇದಕ್ಕೆ ಉತ್ತಮ ಉದಾಹರಣೆಗಳು. ಅವರ ಕಂಚಿನ ವಿಗ್ರಹಗಳು, ವಿಶೇಷವಾಗಿ ನಟರಾಜ ವಿಗ್ರಹಗಳು ವಿಶ್ವಪ್ರಸಿದ್ಧವಾಗಿವೆ. ನೌಕಾಬಲ: ಚೋಳರು ಪ್ರಬಲ ನೌಕಾಪಡೆಯನ್ನು ಹೊಂದಿದ್ದರು. ಇದು ಅವರಿಗೆ ಆಗ್ನೇಯ ಏಷ್ಯಾದ ದೇಶಗಳೊಂದಿಗೆ ವ್ಯಾಪಾರ ಸಂಬಂಧಗಳನ್ನು ಸ್ಥಾಪಿಸಲು ಮತ್ತು ಸಮುದ್ರದಾಚೆಗೂ ತಮ್ಮ ಪ್ರಭಾವವನ್ನು ವಿಸ್ತರಿಸಲು ಸಹಾಯ ಮಾಡಿತು. ಸಾಹಿತ್ಯ: ತಮಿಳು ಸಾಹಿತ್ಯಕ್ಕೆ ಚೋಳರ ಕೊಡುಗೆ ಅಪಾರ. ಕಂಬನ ರಾಮಾಯಣ, ಪೆರಿಯ ಪುರಾಣಂ ಮತ್ತು ಜಯಗೊಂಡಾರ್ ಅವರ ಕಳಿಂಗತ್ತುಪರಣಿ ಈ ಕಾಲದ ಪ್ರಮುಖ ಸಾಹಿತ್ಯ ಕೃತಿಗಳು. ಚೋಳ ಸಾಮ್ರಾಜ್ಯವು ದಕ್ಷಿಣ ಭಾರತದ ಇತಿಹಾಸದಲ್ಲಿ ಒಂದು ಸುವರ್ಣ ಅಧ್ಯಾಯವನ್ನು ಬರೆದಿದೆ. ಇಂದಿಗೂ ಅವರ ವಾಸ್ತುಶಿಲ್ಪ, ಕಲೆ ಮತ್ತು ಆಡಳಿತದ ಕೊಡುಗೆಗಳು ನೆನಪಿನಲ್ಲಿ ಉಳಿದಿವೆ.